ಮತ್ತೆ ಇಂಡಿಯಾದಲ್ಲಿ ಸದ್ದು ಮಾಡೋದಕ್ಕೆ ಮಂಡ್ಯ ಸಜ್ಜಾಗ್ತಾ ಇದೆ. ಮಂಡ್ಯ ರಣಕಣದಲ್ಲಿ ಆಕಾಂಕ್ಷಿಗಳ ಪಟ್ಟಿ ದೊಡ್ಡದಾಗಿ ಬೆಳೀತಾ ಇದೆ. ಸುಮಲತಾ ಮತ್ತು ದೋಸ್ತಿ ಜಿದ್ದಿನ ಮಧ್ಯೆ ಈಗ ಮತ್ತೊಬ್ರು ಎಂಟ್ರಿ ಕೊಟ್ಟಿದ್ದಾರೆ. ಇಂಡಿಯಾದಲ್ಲಿ ಸದ್ದು ಮಾಡೋದಕ್ಕೆ ಮಂಡ್ಯ ರಾಜಕಾರಣ ಈಗ ರೆಡಿ ಆಗಿದೆ. ಸುಮಲತಾ ದೋಸ್ತಿ ಜಿದ್ದಿನ ಮಧ್ಯೆ ಡಾಕ್ಟರ್ ಎಂಟ್ರಿ ಕೊಟ್ಟಿದ್ದಾರೆ. ಮಂಡ್ಯ ರಣಕಣಕ್ಕೆ ಡಾಕ್ಟರ್ ಮಂಜುನಾಥ್ ಎಂಟ್ರಿ ಪಕ್ಕಾನ? ಹಾಗಾದ್ರೆ ಕಮಲ ದಳ ಅಭ್ಯರ್ಥಿಯಾಗಿ ಸ್ಪರ್ಧಿಸುವಂತೆ ಆಹ್ವಾನವನ್ನ ಕೊಡಲಾಗಿದೆ ಸುಮಲತಾಗೆ ಟಕ್ಕರ್ ಕೊಡೋದಕ್ಕೆ. ಜೊತೆಗೆ ಕಾಂಗ್ರೆಸ್ಗೂ ಕೂಡ ಇದು ಈ ಬೆಳವಣಿಗೆ ಭಯ ಆಗೋ ಹಾಗೆ ಮಾಡಿದೆ. ಕ್ಷೇತ್ರದಲ್ಲಿ ಆಕಾಂಕ್ಷಿಗಳ ಪಟ್ಟಿ ಬಹಳ ಜೋರಾಗ್ತಾ ಇದೆ. ಮಂಡ್ಯ ಬಹಳ ಸದ್ದು ಮಾಡ್ತಾ ಇದೆ. ಈಗ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಕೂಡ ಪ್ರಸ್ತಾಪ ಆಗಿದೆ. ಸುಮಲತಾಗೆ ಟಕ್ಕರ್ ಕೊಡೋದಕ್ಕೆ ಹಾಗಾದ್ರೆ ದಳಪತಿಗಳು ಈ ಅಸ್ತ್ರವನ್ನ ಪ್ರಯೋಗ ಮಾಡ್ತಾ ಇದ್ದಾರಾ?
ಎಸ್, ಇವತ್ತು ಮಂಜುನಾಥ್ ಅವರಿಗೆ ಸನ್ಮಾನ ಕಾರ್ಯಕ್ರಮ. ಒಂದೇ ವೇದಿಕೆಯಲ್ಲಿ ಮಂಡ್ಯ ಟಿಕೆಟ್ನ ಆಕಾಂಕ್ಷಿಗಳು ಕಂಡು ಬಂದ್ರು. ಮೂವರು ಸಂಭಾವ್ಯ ಅಭ್ಯರ್ಥಿಗಳ ಮುಖಾಮುಖಿ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಮೂವರು ಆಕಾಂಕ್ಷಿಗಳು ಭಾಗಿಯಾಗಿದ್ರು. ಒಂದು, ಈಗಾಗಲೇ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಕೇಳಿ ಬರ್ತಾ ಇದೆ, ಅವರಿಗೆ ಆಹ್ವಾನ ಕೊಡಲಾಗಿದೆ ಅನ್ನೋದು, ಅವರಿಗೆ ಸನ್ಮಾನ ಮಾಡ್ತಾ ಇರುವಂತಹ ಕಾರ್ಯಕ್ರಮ ಇದು. ಅಖಿಲ karnataka ಒಕ್ಕಲಿಗರ ಸಂಘದಿಂದ ನಡೆದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್, ಜೆಡಿಎಸ್ ಮತ್ತು ಬಿಜೆಪಿಯ ಟಿಕೆಟ್ ಆಕಾಂಕ್ಷಿಗಳು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಂಸದೆ ಸುಮಲತಾ ಬಿಜೆಪಿಯಿಂದ ಟಿಕೆಟ್ ಬಯಸ್ತಾ ಇದ್ದಾರೆ.
ॐ ध्रुवन्ते राजा वरुणो ध्रुवन्ते वो बृहस्पतिः ध्रुवन्त इन्द्रश्चाग्निश्च राष्ट्रं धारयतां ध्रुवं।
ಇನ್ನು ಸ್ಟಾರ್ ಚಂದ್ರು ಕಾಂಗ್ರೆಸ್ನಿಂದ ಟಿಕೆಟ್ ಇವರಿಗೆ ಪಕ್ಕ ಅನ್ನುವಂಥ ಮಾತು. ಇದರ ಮಧ್ಯೆ ಜೆಡಿಎಸ್ ಡಾಕ್ಟರ್ ಮಂಜುನಾಥ್ ಅವರನ್ನ ಇಳಿಸುವಂತಹ ಒಂದು ಒಲವನ್ನ ತೋರ್ತಾ ಇದೆ.
दीपं ज्योतिपरब्रह्म दीपं ज्योतिपरायणं दीपेन ह्रियते पापं सपादीप नमोऽस्तु ते।
ಹಾಗಾಗಿ ಮಂಡ್ಯ ಕ್ಷೇತ್ರಕ್ಕೆ ಮೂವರು ಟಿಕೆಟ್ ಆಕಾಂಕ್ಷಿಗಳೇನಿದ್ದಾರೆ ಅಥವಾ ಸಂಭಾವ್ಯ ಅಭ್ಯರ್ಥಿಗಳು ಅಂತ ಹೇಳೋದಾದ್ರೆ ಆ ಮೂವರು ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿರುವಂತಹ ಅಪರೂಪದ ಘಟನೆ ಇದು.
शुभं करोतु कल्याणम् आरोग्यं धनसम्पदम्। ॐ ध्रुवन्ते राजा वरुणो ध्रुवन्ते वो बृहस्पतिः ध्रुवन्त इन्द्रश्चाग्निश्च राष्ट्रं धारयतां ध्रुवं।
ಬಿಜೆಪಿ ಟಿಕೆಟ್ಗೆ ಅಂತ ಸಂಸದೆ ಸುಮಲತಾ ಪಟ್ಟು ಹಿಡಿದಿರುವಂತಹ ಸಂದರ್ಭದಲ್ಲಿ ಡಾಕ್ಟರ್ ಮಂಜುನಾಥ್ ಅವರ ಹೆಸರನ್ನ ಹರಿಬಿಟ್ಟಿದೆ ಜೆಡಿಎಸ್.
दीपं ज्योतिपरब्रह्म दीपं ज्योतिपरायणं दीपेन ह्रियते पापं
ಈ ಮೂಲಕ ಟಕ್ಕರ್ ಕೊಡ್ತಾ ಇದೆಯಾ ಹಾಗಿದ್ರೆ ಜೆಡಿಎಸ್? ಹೃದ್ರೋಗ ತಜ್ಞರು.
ಮಂಡ್ಯದಲ್ಲಿ ಎಸ್ ಮಂಡ್ಯದಲ್ಲಿ ಬಹಳ ನೆಕ್ ಟು ನೆಕ್ ಫೈಟ್ ಇದೆ.
सपादीप नमोऽस्तु ते। शुभं करोतु कल्याणम् आरोग्यं धनसम्पदा शत्रुबुद्धिविनाशाय दीपज्योति नमोऽस्तु ते।
ಆಕಾಂಕ್ಷಿಗಳ ಪಟ್ಟಿ ಸದ್ಯಕ್ಕಂತೂ ಬೆಳೀತಾನೆ ಇದೆ. ಒಂದೇ ವೇದಿಕೆಯಲ್ಲಿ ಬಹಳ ಅಪರೂಪದ ದೃಶ್ಯ ಈಗ ನೀವು ನೋಡ್ತಾ ಇದ್ರಿ. ಒಂದ್ ಕಡೆ ಸಂಸದೆ ಸುಮಲತಾ ಅವರು, ಹಾಲಿ ಸಂಸದೆ ಮಂಡ್ಯ, ಜೊತೆಗೆ ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ.
ॐ भद्रं कर्णेभिः शृणुयाम देवाः पश्येमाक्षभिर्यजत्राः स्थिरैरङ्गैः तुष्टुवागं सस्तनूभिः विषेम देवहितैरायुः।
ಏನೇ ಆದ್ರೂ ಕೂಡ ಮಂಡ್ಯ ಯಾವುದೇ ಕಾರಣಕ್ಕೂ ನಾನು ಬಿಡಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಡಾಕ್ಟರ್ ಮಂಜುನಾಥ್ ಅವರ ಹೆಸರು ಕೂಡ ಈಗ ಕೇಳಿ ಬರ್ತಾ ಇದೆ.
स्वस्ति न इन्द्रो वृद्धश्रवाः स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्ददातु।
ಮಂಜುನಾಥ್ ಅವರನ್ನ ಕಣಕ್ಕಿಳಿಸೋದ್ರ ಬಗ್ಗೆ ಜೆಡಿಎಸ್ ಒಲವನ್ನ ತೋರ್ತಾ ಇದೆ. ಇನ್ನು ಸ್ಟಾರ್ ಚಂದ್ರು ಕಾಂಗ್ರೆಸ್ನಿಂದ ಇವರಿಗೆ ಟಿಕೆಟ್ ಪಕ್ಕಾ ಅಂತಲೇ ಹೇಳಲಾಗ್ತಾ ಇದೆ. ಅವರು ಕೂಡ ಆ ವೇದಿಕೆಯಲ್ಲಿದ್ದಾರೆ. ಮೂವರು ಅಭ್ಯರ್ಥಿಗಳು ಈಗ ಈ ವೇದಿಕೆಯಲ್ಲಿ ಕಾಣಿಸಿಕೊಂಡಿರೋದು ಇದು ಒಂದು ರೀತಿಯಾದಂತಹ ಅಪರೂಪದ ಘಟನೆ ಇದು.
ॐ शान्ति शान्ति शान्तिः।
ಮಂಡ್ಯ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸದ್ದು ಮಾಡೋದಂತೂ ಪಕ್ಕ. ಮಂಡ್ಯ ಲೋಕಸಭೆ ಟಿಕೆಟ್ ಇದೆಯಲ್ಲ, ಬಹಳ ದೊಡ್ಡ ಕುತೂಹಲಕ್ಕೆ ಈಗ ಕಾರಣ ಆಗ್ತಾ ಇದೆ.
ॐ ध्रुवन्ते राजा वरुणो ध्रुवन्ते वो बृहस्पतिः ध्रुवन्त इन्द्रश्चाग्निश्च राष्ट्रं धार।
ಕಳೆದ ಬಾರಿ ಪಕ್ಷೇತರರಾಗಿ ನಿಂತು ಸುಮಲತಾ ಗೆಲುವನ್ನ ಕಂಡಿದ್ರು, ಆದ್ರೆ ಈ ಬಾರಿ ಅಲ್ಲಿಂದ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಏನಾಗತ್ತೆ ನೋಡ್ಬೇಕು.
ಎಸ್, ಈ ಮಧ್ಯೆ ಲೋಕಸಭಾ ಸ್ಪರ್ಧೆಗೆ ಪರೋಕ್ಷ ಸುಳಿವು ಕೂಡ ಕೊಟ್ಟಿದ್ದಾರೆ ಡಾಕ್ಟರ್ ಮಂಜುನಾಥ್. ಆಲೋಚನೆಯಲ್ಲಿದ್ದೀನಿ, ಮುಂದೆ ಸ್ಪರ್ಧೆ ಬಗ್ಗೆ ಸ್ಪಷ್ಟವಾಗಿ ಹೇಳ್ತೀನಿ ಹೀಗಂತ ರಾಜಕೀಯ ಎಂಟ್ರಿಯ ಬಗ್ಗೆ ಸುಳಿವನ್ನ ಕೊಡ್ತಾ ಇದ್ದಾರೆ ಡಾಕ್ಟರ್ ಮಂಜುನಾಥ್. ಮಂಡ್ಯದಲ್ಲಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೇಳಿಕೆ ಅದು. ಲೋಕಸಭೆಗೆ ಸ್ಪರ್ಧಿಸುವಂತೆ ಹಲವು ಕಡೆಯಿಂದ ಒತ್ತಡ ಹಾಕ್ತಾ ಇದ್ದಾರೆ. ಆಲೋಚನೆಯಲ್ಲಿದ್ದೇನೆ, ನಿರ್ಧಾರಕ್ಕೆ ಬಂದ ಮೇಲೆ ಮುಂದೆ ಸ್ಪರ್ಧೆ ಬಗ್ಗೆ ಸ್ಪಷ್ಟವಾಗಿ ಹೇಳ್ತೀನಿ ಎನ್ನುವಂತಹ ಹೇಳಿಕೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಂದ ಬಂದಿದೆ.
ಇವಾಗ ಏನಾಗಿದೆ, ಜನ ಮಾತಾಡ್ತಾ ಇದ್ದಾರೆ, ಮೀಡಿಯಾದಲ್ಲಿ ಕೂಡ ಈ ಈ- ಈ ಇದು ಫ್ಲೋಟ್ ಆಗ್ತಾ ಇದೆ. ಬಟ್ ನಾನಿನ್ನೂ ಅದ್ರ ಬಗ್ಗೆ ತೀರ್ಮಾನ ಮಾಡಿಲ್ಲ. ರಾಜಕೀಯಕ್ಕೆ ಲೋಕಸಭೆಗೆ ಸ್ಪರ್ಧೆ ಮಾಡಬೇಕಾ ಬಿಡಬೇಕಾ, ಬಟ್ ಜನ ಅಂತೂ ಸುಮಾರು ಕಡೆಯಿಂದ ಒತ್ತಡ ಮಾಡ್ತಾ ಇದ್ದಾರೆ. ಆ, ನೀವು ಆ, ರಾಜ್ಯ ಮಟ್ಟದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆ ತಂದಿದ್ದೀರಾ, ಯಾವುದು ಹೃದ್ರೋಗ ಚಿಕಿತ್ಸಾ ಕ್ಷೇತ್ರದಲ್ಲಿ. ಸೊ ಇದೇ ರೀತಿ ನೀವು ರಾಷ್ಟ್ರ ಮಟ್ಟದಲ್ಲಿ ಯಾಕೆ ಈ ನಿಮಗೆ ಅವಕಾಶ ಸಿಕ್ಕಿದರೆ ನೀವು ತರಬಾರ್ದು ಈ ಥರ ಸುಧಾರಣೆನ ರಾಷ್ಟ್ರ ಮಟ್ಟದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಅಂತ ಆ, ಜನ ಒತ್ತಾಯ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಇನ್ನೂ ತೀರ್ಮಾನ ತೆಗೆದುಕೊಂಡಿಲ್ಲ. ಮುಂದೆ ಅಕಸ್ಮಾತ್ ತೀರ್ಮಾನ ತೆಗೆದುಕೊಂಡ್ರೆ ನಿಮಗೆ ತಿಳಿಸ್ತೀನಿ. ರಾಜಕೀಯನೇ ಬೇರೆ ನನ್ನ ಅರ್ಥದಲ್ಲಿ. ಸೊ ಹೀಗಾಗಿ ಆ, ಇನ್ನೂ ಆಲೋಚನೆಯಲ್ಲಿದ್ದೇನೆ. ಸೊ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಸ್ಪಷ್ಟ ನಿಲುವನ್ನು ಹೇಳ್ತೇನೆ.
ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡೆಯೋಣ. ನಮ್ಮ ಮಂಡ್ಯ ಪ್ರತಿನಿಧಿ ನಂದನ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಮಂಡ್ಯ ಟಿಕೆಟ್ ಯಾರ್ ಪಾಲಾಗುತ್ತೆ ಅಂತ ಅನ್ನೋದು ಇನ್ನೂ ಕೂಡ ಕುತೂಹಲದ ಗೂಡಾಗಿದೆ. ಮೈತ್ರಿ ಅಭ್ಯರ್ಥಿ ಯಾರು ಅನ್ನೋದ್ರ ಬಗ್ಗೆ ಉತ್ತರ ಸಿಕ್ಕಿಲ್ಲ. ಈ ಮಧ್ಯೆ ಸುಮಲತಾ ಅವರ ಪ್ರಯತ್ನ ಒಂದು ಕಡೆಯಾದ್ರೆ ಮತ್ತೊಂದೆಡೆ ಜೆಡಿಎಸ್ ಹರಿಬಿಟ್ಟಿರುವಂತಹ ಹೆಸರು ಹೃದ್ರೋಗ ತಜ್ಞ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರದ್ದು. ಅವ್ರ ಮಾತುಗಳನ್ನು ಕೇಳ್ತಾ ಇದ್ರೆ ಎಲ್ಲೋ ಒಂದು ಕಡೆ ಚುನಾವಣೆಗೆ ಬರುವಂತಹ ಒಂದು ಆಶಯ ಅವರಲ್ಲಿ ಇದ್ದಂತೆ ಕಂಡು ಬರ್ತಾ ಇದೆ. ಪ್ರಯತ್ನಗಳಂತೂ ಆಗ್ತಾ ಇದೆಯಾ? ಹಾಗಿದ್ರೆ ಮೈತ್ರಿ ಅಭ್ಯರ್ಥಿಯಾಗಿ ಸಿ ಎನ್ ಮಂಜುನಾಥ್ ಅವರನ್ನ ಕಣಕ್ಕಿಳಿಸುವಂತ ಪ್ರಯತ್ನ ಯಾವ ಮಟ್ಟಕ್ಕೆ ಬಂದಿದೆ ಅಂತ?
ಪ್ರತಿಮಾ, ಮಂಡ್ಯ ರಾಜಕೀಯ ಯಾವಾಗ್ಲೂ ಕೂಡ ಕ್ಯೂರಿಯಾಸಿಟಿಯಿಂದ ಕೂಡಿರುತ್ತೆ. ಈ ಬಾರಿ ಚುನಾವಣೆ ಘೋಷಣೆಗೆ ಮುನ್ನವೇ ಸಾಕಷ್ಟು ಮಂಡ್ಯ ಕ್ಷೇತ್ರ ರಂಗೇರಿದೆ. ಯಾಕಂತ ಹೇಳಿದ್ರೆ ಮೈತ್ರಿ ಆಗಿದೆ. ಮೈತ್ರಿ ಅಭ್ಯರ್ಥಿ ಯಾರಾಗ್ತಾರೆ ಅನ್ನುವಂಥದ್ದು ಬಹಳಷ್ಟು ಯಕ್ಷ ಪ್ರಶ್ನೆ ಆಗಿರ್ತಕ್ಕಂಥದ್ದು. ಬಿಜೆಪಿ ಹಾಗೂ ಜೆಡಿಎಸ್ ಎರಡೂ ಪಕ್ಷಗಳಿಂದ ಟಿಕೆಟ್ಗಾಗಿ ಒಂದು ದೊಡ್ಡ ಫೈಟ್ ನಡೀತಾ ಇದೆ. ಇಷ್ಟಿಷ್ಟು ದಿನಗಳ ಕಾಲ ಜಿಲ್ಲಾ ಜೆಡಿಎಸ್ ನಾಯಕರುಗಳೇ ನಿಖಿಲ್ ಅಥವಾ ಜೆಡಿಎಸ್ ಎಚ್ ಡಿ ಕೆ ಅವರನ್ನ ಜೆಡಿಎಸ್ ಇಂದ ಸ್ಪರ್ಧೆ ಮಾಡಿಸ್ಬೇಕು ಅನ್ನುವಂತ ಒತ್ತಾಯವನ್ನ ಮಾಡ್ತಾ ಬಂದಿದ್ರು. ಆದ್ರೆ ಇಬ್ರು ಕೂಡ ಸ್ಪರ್ಧೆಗೆ ನಿರಾಕರಣೆಯನ್ನ ಮಾಡಿದ್ದಾರೆ. ಮತ್ತೊಂದ್ ಕಡೆ ಸುಮಲತಾ ಕೂಡ ಬಿಜೆಪಿಗೆ ಮಂಡ್ಯವನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ವರಿಷ್ಠರ ಮಟ್ಟದಲ್ಲಿ ಒಂದು ಪ್ರಯತ್ನವನ್ನ ಪಟ್ಟು ನನಗೆ ಟಿಕೆಟ್ ಕೊಡ್ಬೇಕು ಅನ್ನುವಂತ ಒಂದು ಒಂದು ಒತ್ತಾಯವನ್ನ ಕೂಡ ಮಾಡ್ತಾ ಇದ್ರು. ಈ ನಡುವೆ ಸುಮಲತಾಗೆ ಟಕ್ಕರ್ ಕೊಟ್ಟು ಇದೀಗ ದಳಪತಿಗಳು ಕೂಡ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿರತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಹೃದ್ರೋಗ ತಜ್ಞ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರ ಹೆಸರನ್ನ ಇದೀಗ ಚಾಲ್ತಿಗೆ ಸ್ವತಃ ಜೆಡಿಎಸ್ ನಾಯಕರೇ ತಂದಿರತಕ್ಕಂಥದ್ದು. ಇತ್ತೀಚೆಗೆ ಮಾಜಿ ಸಚಿವ ಸಿ ಎಸ್ ಪುಟ್ಟರಾಜು ಅವರೇ ಒಂದು ವೇದಿಕೆಯಲ್ಲಿ ಬಹಿರಂಗವಾಗಿ ಸಿ ಎನ್ ಮಂಜುನಾಥ್ ಅವರಿಗೆ ಒಂದು ಆಹ್ವಾನವನ್ನು ಕೂಡ ಕೊಟ್ಟಿದ್ರು. ಅಂದ್ರೆ ರಾಜಕೀಯಕ್ಕೆ ಬನ್ನಿ, ಮಂಡ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಅನ್ನುವಂತ ರೀತಿಯಲ್ಲಿ. ಇದಕ್ಕೆ ಅದಕ್ಕೆ ಪೂರಕವಂತೆ ಇವತ್ತು ಮಂಡ್ಯ ನಗರದಲ್ಲಿ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಅಲ್ಲಿ ಸಿ ಎನ್ ಮಂಜುನಾಥ್ ಅವ್ರಿಗೂ ಕೂಡ ಒಂದು ಸನ್ಮಾನವನ್ನ ಮಾಡ್ಲಾಯ್ತು. ಅಂದ್ರೆ ಅವರು ಕೂಡ ಒಂದು ಸ್ವತಃ ಒಂದು ಈ ಹೇಳಿಕೆಗಳ ಬಗ್ಗೆ, ಈ ಚರ್ಚೆಗಳ ಬಗ್ಗೆ ಒಂದು ರೀತಿ ಕೊಡೋದಕ್ಕೆ ಮುಂದುವರೆದ್ರು.
ಓಕೆ.
ಅಂದ್ರೆ ಈ ಆಲೋಚನೆ ಇದೀನಿ, ಇನ್ನೂ ಕೂಡ ರಾಜಕೀಯ ಎಂಟ್ರಿ ಬಗ್ಗೆ ಯಾವುದೇ ರೀತಿಯ ತೀರ್ಮಾನ ಮಾಡಿಲ್ಲ. ಆದ್ರೆ ಜನರ ಒತ್ತಡ ಇದೆ, ಮುಂದೆ ತೀರ್ಮಾನ ಮಾಡಿದ್ರೆ ಹೇಳ್ತೀನಿ ಅನ್ನುವಂತ ಮಾತನ್ನ ಕೂಡ ಹೇಳಿರ್ತಕ್ಕಂಥದ್ದು. ಅಂದ್ರೆ ಇದೆಲ್ಲವನ್ನು ಕೂಡ ನೋಡ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಸಿ ಎನ್ ಮಂಜುನಾಥ್ ಅವರನ್ನ ಅಭ್ಯರ್ಥಿ ಮಾಡ್ಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಕೂಡ ಆಗ್ತಾ ಇದೆ. ಆ ಮೂಲಕ ಸುಮಲತಾ ಅವರನ್ನ ಕಟ್ಟ ಹಾಕುವಂಥದ್ದು ಮತ್ತೆ ಸಿ ಎನ್ ಮಂಜುನಾಥ್ ಅವರನ್ನ ಅಭ್ಯರ್ಥಿ ಮಾಡೋದ್ರ ಮೂಲಕ ಎದುರುವಂತಹ ಬಂಡಾಯವನ್ನ ತಪ್ಪಿಸಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿ ಈಗ ದಳಪತಿಗಳು ಕೂಡ ಇರ್ತಕ್ಕಂಥದ್ದು Pratima.
Okay, yes, thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.